ಖಾಲಿ ಅಂತ ಉಳಿದಿದ್ದೆಲ್ಲ ನಾನೇ ಮೊನ್ನೆ ಮಾತಾಡುವಾಗ ಹೇಳಿ ಸರ್, ಖಾಲಿ ಇದ್ರೆ ಹೆಂಗ್ ಲೈಕ್ ಅಂಥದ್ದೆಲ್ಲ ಆಗಿದೆ ಚರ್ಚೆ.
ಹೌದು,
ಸೊ
ಭಾಳ ವಿಶೇಷವಾಗಿ ಇಬ್ಬರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಒಂದು, ಇಡೀ ಬೆಂಗಳೂರು ರಾಜ್ಯವನ್ನೇ ಕೇಂದ್ರವಾಗಿ ಇಟ್ಕೊಂಡು ಪ್ರಕಾಶಕರನ್ನು, ಓದುಗರನ್ನು, ಲೇಖಕರನ್ನು ಒಂದು ಕಡೆ ಮುಖಾಮುಖಿಯಾಗಿ, ಅಂದರೆ ಇವ್ರು ಮೂವರನ್ನ ಒಂದು ಕಡೆ ಸೇರಿಸಿ ಎಲ್ಲರಿಗೂ ಒಂದು ಭರವಸೆಯ ನಾಯಕರಾಗಿ ಕೆಲಸ ಮಾಡಿದ್ದು ವೀರಪುತ್ರ ಶ್ರೀನಿವಾಸರವರು. ಅಂದರೆ ಪ್ರಕಾಶನದವ್ರಿಗೆ ನೀವು ಪ್ರಕಾಶನ ಮಾಡ್ತೀರಾ, ಆಯಿತು ನಾನು ಪುಸ್ತಕ ಜನರಿಗೆ ಮುಟ್ಟಿಸ್ತೀನಿ ಅಂತೇಳಿ, ಲೇಖಕರಿಗೂ ತನ್ನ ಜೊತೆಗೆ ಇಟ್ಕೊಂಡು ಒಳ್ಳೆ ಪುಸ್ತಕ ಬರಿತೀರಾ ನೀವು, ಅದನ್ನು ತಾನೇ ತನ್ನ ಪ್ರಕಾಶನ ಮೂಲಕ ಹೊರಗೆ ತಂದು, ಹೀಗಾಗಿ ಇವರೆಲ್ಲರನ್ನ ಒಂದು ಕಡೆ ಸೇರಿಸುವಂಥ ಕೆಲಸ ಮಾಡಿ ಸಲುವಾಗಿ ನಾನು ವೀರಲೋಕ ಸಂಸ್ಥೆಗೆ ನನ್ನ ಮೊದಲೇ ಕೃತಜ್ಞತೆ ಸಲ್ಲಿಸಬೇಕು. ಎರಡನೇದಾಗಿ ಯಾರಿಗೆ ಸಲ್ಲಿಸೋದು ನಮ್ಮ ಬೀದರ್ ಜಿಲ್ಲೆಯ ಜನತೆಗೆ. ಯಾಕಂದರೆ ಆರಂಭದಲ್ಲಿ ಏನೋ ಹೋದಾಗ ಏನೋ ಭಾಳ ಜೋಶಿಂದ ಏನಾರು ಕೆಲಸ ಮಾಡೋಕೆ ಹೋಗಿರ್ತೀವಿ, ಇಲ್ಲಿ ಜನ ಕೈ ಹಿಡಿತಾರೋ ಇಲ್ಲ ಅಂತ ಒಂದು ಭಯ ಏನಿತ್ತಲ್ಲ, ಅದು ನಮ್ಮ ನಿವಾರಣೆ ಆಗಿದೆ. ಮತ್ತು ನಾನು ಯಾವಾಗ ಎರಡು ಜನರಿಗೆ ಭಾಳ ಇಷ್ಟಪಡ್ತೀನಿ. ಒಂದು ಯಾರು ಒಂದಿರ್ತಾರೆ, ಅಯ್ಯ ಬಿಡು ಇವನ ಕೈಲಿ ಏನಾಯ್ತದ ಅಂತೇಳಿ, ಅದು ಎಲ್ಲಕ್ಕಿಂತ ಪ್ರೇರಣೆ ಸ್ಫೂರ್ತಿಯಾಗಿದೆ ಅದಕ್ಕೆ ತೆಗೆದುಕೊಳ್ಳೋನೇ ನಾನೇನೆ. ಇವನ ಕೈಲಿ ಏನಾಯ್ತದ ಅಂದರೆ ನನಗೆ ಉತ್ಸಾಹ ಬಂದಿರ್ತದೆ. ಇನ್ನೂ ಕೆಲವೊಬ್ಬರು ಇದ್ದಿರ್ತಾರೆ, ಇಲ್ಲ ಸುರೇಶ್ ನೀನು ಮಾಡಲ್ಲದ್ರೆ ಬೇರೆ ಯಾರು ಮಾಡ್ತಾರೆ ಹೇಳೋ, ಅಂದರೆ ಹಿರಿಯರೆಲ್ಲ ಸಹಜ, ಅಂದರೆ ನಿನಗಿದೆ ಆ ತಾಕತ್ತು, ಆ ಎದೆಗಾರಿಕೆ ಇದೆ, ನೀನು ಮಾಡ್ತೀಯ ಅಂತೇಳಿ ಅದು ಹೇಳೋದು ನಮಗೊಂದಿಷ್ಟು, ಅದನ್ನೇ ನಾವು ಪಾಸಿಟಿವ್ ಆಗಿ ತಗೊಂಡು ಈ ಸಂಸ್ಥೆನ ಮಾಡಿದೆವು. ನಿಜವಾಗ್ಲೂ ಅದು ಬೆಂಗಳೂರಿನಲ್ಲಿ ಸಂತೆ ಹೋದಾಗ ಕಳೆದ ಸಲ ಅತಿಥಿ ಆದಾಗ ನಾನು ಅಲ್ಲೇ ವೇದಿಕೆ ಮೇಲೆ ಮಾತಾಡಿದ್ದೆ. ನಾನು ಕರ್ನಾಟಕ ಅಂದ್ರೆ ಬರೀ ಬೆಂಗಳೂರು ಅಷ್ಟೇ ಅಲ್ಲ, ನೀವು ಮಾಡಬೇಕಾಗಿದ್ದು ಇಲ್ಲಿ ಜಿಲ್ಲಾ ಬರಬೇಕಾಗಿದೆ. ಅಲ್ಲೆಲ್ಲ ಬೆಂಗಳೂರಲ್ಲಿ ಕುಂತು ನೀವು ಮಾಡಿದ್ರೆ ಇಲ್ಲಿ ಜನರಿಗೆ, ಗಡಿ ಭಾಗದ ಜನರಿಗೆ ಹೆಂಗೆ ಮುಟ್ಟಬೇಕು ಅಂದಾಗ ಎಲ್ಲ ಜನರು ಅಷ್ಟು ಮಾಡ್ಬೇಕಂದ್ರೆ ಒಂದು ಪ್ರಕಾಶಕರ ಸಭೆಯನ್ನು ಕರೆದು ಆ ಪ್ರಕಾಶಕರ ಸಭೆಯಲ್ಲಿ ನಾನೇ ಮಾತಾಡಿದ್ದೆ. ನಾನು ಇವರಿಗೆಲ್ಲ ಹೇಳಿದ್ದೆ, ನಾನು ನನ್ನ ಜಿಲ್ಲೆಗೆ ನಿಮ್ಮ ಪ್ರೀತಿಯಿಂದ ಕರಿತಾ ಇದ್ದೀನಿ, ಅಲ್ಲಿ ನಿಮಗೆಲ್ಲ ವಸತಿ ಇರ್ಬೋದು, ದಾಸೋಹ ವ್ಯವಸ್ಥೆ ಇವೆಲ್ಲ ನಾವು ಮಾಡಿರ್ತೀವಿ, ಲಾಭಕ್ಕೋಸ್ಕರ ನೀವು ಯಾರೂ ಬರಬಾರ್ದು, ದಯವಿಟ್ಟು ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ, ನಮ್ಮ ಜಿಲ್ಲೆಗೆ ಒಂದು ಪ್ರವಾಸಕ್ಕಂತ ಬಂದುಬಿಡ್ರಿ ನೀವೆಲ್ಲ ಅಂತೇಳಿ. ಇವತ್ತು ಭಾಳ ಜನ ಹೇಳಿದ್ದು ಅದನ್ನೇ, ನಾವು ಯಾರೂ ವ್ಯಾಪಾರಕ್ಕಂತ ಬಂದಿಲ್ಲ ಸರ್, ಅವತ್ತು ನೀವೇನು ಹೇಳಿದಿರಿ, ಇಲ್ಲಿ ಕರೆ ಕೊಟ್ಟಿದ್ರಿ, ನೀವು ಬನ್ನಿ ಅಂತೇಳಿ. ಆ ಸುಮ್ಮನೆ ಒಂದು ನಮ್ಗೆ ಏನೊಂದು ಟ್ರಿಪ್ ಅಂತ ಇಟ್ಕೊಂಡು ನಾವೆಲ್ಲ ಬಂದಿದ್ವಿ, ಆದರೆ ನಾವು ನಿರೀಕ್ಷೆ ಮಾಡೋದಕ್ಕಿಂತ ಜಾಸ್ತಿ ಇಲ್ಲಿ ಆಗಿದೆ, ಅಂದರೆ ಭಾಳಷ್ಟು ಮಾರಾಟ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿದರು. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ಏನು ಕನ್ನಡದ ಬಗ್ಗೆ ನಾವು ಬಹಳಷ್ಟು ಮಾತಾಡ್ತಾ ಇದ್ದೀವಿ, ಕನ್ನಡ ಅಳಿವಿನಂಚಿನಲ್ಲಿದೆ, ಪುಸ್ತಕ ಓದೋರು ಯಾರೂ ಇಲ್ಲ, ನಾವೆಲ್ಲ ಸಂಸ್ಕೃತಿನೇ ಅಂಚಿನಲ್ಲಿ ಹೋಗ್ತಿದೆ, ಇಂಥವೆಲ್ಲ ಏನು ಮಾತುಗಳಿಗೆಲ್ಲ ಇದು ನಮ್ಮದು ಈ ಪುಸ್ತಕ ಸಂತೆ ಉತ್ತರ ಕೊಟ್ಟಿದೆ ಅಂತ ಹೇಳ್ತೀವಿ. ಮತ್ತು ಯಾವಾಗೂ ಬೀದರ್ನಲ್ಲಿ ನಾವು ಏನೇ ಕೆಲಸ ಮಾಡಿದರೂ ಇವತ್ತಿಗೂ ಯಶಸ್ಸು, ಅದು ಯಾವುದರ ರೀತಿಯಲ್ಲಿ ಇರಲಿಕ್ಕೆ ಯಶಸ್ಸು ಮಾಡುವಂಥ ಸಂಘಟನೆ, ಸಂಘಟಕರು ಉಳಿತ ಎಲ್ಲ ಸಂಘಟನೆಗಳು ಜೋಡಿಸ್ಕೊಳ್ಳೋದು, ಹಿಂಗಾಗಿ ಅವರೆಲ್ಲರೂ ಮಾಡಿ ಸಲುವಾಗಿ ಇದು ನಿಜವಾಗ್ಲೂ ಯಶಸ್ವಿಯಾಗಿದೆ, ಖುಷಿ ಕೊಟ್ಟಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಸರ್, ಇನ್ನೊಂದು ಭಾಳಷ್ಟು ಜನ ಲೈವ್ ಮೂಲಕ ನಾನು ಹೇಳಿದ ಹಾಗೆ 26 ನಿಮಿಷದ ಮೂಲಕ 26 ನಿಮಿಷಗಳ ಕಾಲ ಲೈವ್ ಬಂದು ಪುಸ್ತಕ ಸಂತೆ ಬಗ್ಗೆ ಮಾತಾಡಿದ್ದಾರೆ ಪ್ರೇಮ್ ಸಾಗರ್ ದಾಂಡೇಕರ್ ಸರ್ ಅವರು.
ಹಾಂ,
ಅವರು ಯಾರು 26 ನಿಮಿಷ ಸರ್, ಯಾವ್ಯಾವ ಪುಸ್ತಕ ನಾನು ಖರೀದಿ ಮಾಡಿದ್ದೀನಿ, ಏನೇನು ಕಲೆಕ್ಷನ್ಸ್, ಯಾವೆಲ್ಲ ಕಲೆಕ್ಷನ್ಸ್ ಇವೆ, ಯಾರೆಲ್ಲ ಪ್ರಕಾಶಕರು ಬಂದಿದ್ದಾರೆ ಅಂತ ಮೇ ಬಿ ಅವ್ರು ನೀವು ಹೇಳಿದ್ದಲ್ಲ, ಅವ್ರು ಬಂದು ಖರೀದಿ ಮಾಡಿ 50ಕ್ಕೂ ಅಧಿಕ ಹೆಚ್ಚು ಪುಸ್ತಕ ನಾನು ಖರೀದಿ ಮಾಡಿದ್ದೀನಿ ಅಂತ ಪುಸ್ತಕ ಕಲೆಕ್ಷನ್ಸ್ ಬಗ್ಗೆ ಹೇಳಿದೆ ಲೈವ್.
ಹಾಡಿದ್ರಾ? ಹ್ಞೂ ರೀ, ಹೌದು, ಹಾಂ ಹಾಂ ನೋಡ, ಹೌದು ಹೌದು ಹೌದು.
ನಿಜವಾಗ್ಲೂ ಭಾರಿ ಖುಷಿ ಅನ್ನಿಸ್ತದೆ ರೀ. ಆರಂಭದಲ್ಲೇ ನಾವು ಉಸ್ತುವಾರಿ ಸಚಿವರಲ್ಲಿ ಕರ್ಕೊಂಡು ಬಂದಾಗ ಅವ್ರು ಆರಂಭದಲ್ಲೇ ಹೇಳ್ತಾಯಿದ್ರು, ಒಂದು 50,000 ತೊಗೊಂಡೇ ಬಂದಿದ್ದೀನಿ, ಎಲ್ಲ ಖರೀದಿ ಮಾಡಬೇಕು ಅಂತ ಇಟ್ಕೊಂಡು. ಶೈಲೇಂದ್ರ ಬೆಲ್ದಾಳೆ ಅವರು ಸಹ ಪ್ರತಿಯೊಬ್ಬರು ಇಲ್ಲಿ ಬಂದರೆಲ್ಲ ಸುಮ್ಮನೆ ಕಾರ್ಯಕ್ರಮಕ್ಕೆ ಏನೋ ಬಂದು ಮಾತಾಡಿ ಯಾರೂ ಹೋಗಿಲ್ಲ. ಅವರೆಲ್ಲರೂ ಕೂಡ ಪ್ರತಿಯೊಂದು ಖರೀದಿ ಮಾಡುವಂಥ ಕೆಲಸಗಳನ್ನು ಮಾಡಿದ್ರು. ಇಲ್ಲಿರುವಂಥ ಪೊಲೀಸ್ ವರಿಷ್ಠಾಧಿಕಾರಿಗಳು ದಂಪತಿಗಳ ಸಮೇತ ಬಂದು ಅವರು ಒಂದಿಷ್ಟು ಖರೀದಿ ಮಾಡೋದನ್ನು ನಾವೆಲ್ಲ ನೋಡಿದ್ವಿ. ಮತ್ತು ಇಲ್ಲಿ ಬಂದ ಬೀದರ್ ಜನತೆ ಯಾರೂ ಖಾಲಿ ಹೋಗುವಂಥ ಕೆಲಸ ಮಾಡಿಲ್ಲ. ಮಕ್ಕಳಿಗಾದರೂ ಒಂದು ಪುಸ್ತಕವನ್ನು ಎತ್ಕೊಂಡು ಹೋಗಿದ್ರು ಅಂತ ನಾವೇನು ಜನರಿಗೆ ಮನವಿ ಮಾಡ್ಕೊಂಡಿದ್ದೀವಿ, ಅವ್ರು ಪ್ರತಿಯೊಬ್ಬರು ಆ ಪುಸ್ತಕವನ್ನು ಎತ್ಕೊಂಡು ಹೋಗಿದ್ರು. ಹೀಗಾಗಿ ನಮಗೊಂದು ಭಾಳ ಸ್ಪಷ್ಟವಾಗಿ ಗೊತ್ತಾಯಿತು, ನಾವೇನು ಜನರ ಬಗ್ಗೆ ಈ ಕಾಲದಾಗ ಯಾರು ಓದ್ತಾರೆ, ಯಾರಿಗೆ ಬೇಕು ಮೊಬೈಲ್, ಇಷ್ಟೆಲ್ಲದರ ಮಧ್ಯೆನೂ ಜನ ಇನ್ನೂ ಈ ಪುಸ್ತಕ ಪ್ರೀತಿಯನ್ನು ಇನ್ನೂ ಇಷ್ಟಪಡ್ತಾರೆ, ಇನ್ನೂ ಓದೋರು ಇದ್ದಾರೆ ಅಂತಿದೆ. ನಮಗೊಂದು ಕೆಲಸ ಏನು ಮಾಡ್ಬೇಕಂದ್ರೆ ಬೆಂಗಳೂರಿಗೆ ಬೀದರ್ಗೆ ಒಂದು ಕೊಂಡಿಗೆ ಕೆಲಸ ಮಾಡಬೇಕಾಗಿತ್ತು. ಭಾಳ ಜನ ಹೇಳ್ತಾಯಿದ್ರು ಯಾವುದೊಂದು ಪುಸ್ತಕ ಬೇಕಿತ್ತಂದ್ರೆ ನನಗೆ ಎಷ್ಟೋ ಸರಿ ಹೇಳ್ತಿದ್ರು, ನಿಮ್ಮ ಪರಿಷತ್ತಲ್ಲಿ ಸಿಗುತ್ತಾ ಸರ್ ಈ ಪುಸ್ತಕ? ನಾನು ಪ್ರತಿ ಸಲ ಹೋದಾಗ ಒಂದು ಸಲ ಸಪ್ನ ಬುಕ್ ಹೌಸಿಗೆ ಇಲ್ಲಿ ಯಾರು ಹೇಳ್ತಾರೋ ಆ ಪುಸ್ತಕ ತಂದು ಕೊಡುವಂಥ ಕೆಲಸ ಮಾಡ್ತಿದ್ವಿ. ಆದರೆ ಇಡೀ ಪುಸ್ತಕವನ್ನೇ ಜನರ ಜೊತೆಗೆ ತಂದಂಥ ಕೆಲಸಗಳನ್ನು ಇವತ್ತು ಸಾಹಿತ್ಯ ಪರಿಷತ್ ಇರ್ಬೋದು, ನಮ್ಮ ಭಾಲ್ಕಿ ಹಿರೇಮಠ ಸಂಸ್ಥಾನ ಇರ್ಬೋದು, ನಮ್ಮ ಆದೀಶ್ವರ್ಯ ಸುದ್ದಿವಾಹಿನಿ ಇರ್ಬೋದು, ಮತ್ತು ನಮ್ಮ ಗುರುನಾಥ ರಾಜಗಿರಿ, ಇವರೆಲ್ಲರೂ ಸೇರ್ಕೊಂಡು ಮಾಡಿ ಸಲುವಾಗಿ ಇಷ್ಟೊಂದು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಒಟ್ಟಾರೆಯಾಗಿ ಇಡೀ ಯಶಸ್ವಿ ಗೆಲ್ಲಿಸ್ಲಾಕ ಮಾಧ್ಯಮದವರು ತಾವು ಸಹ ಕಾರಣ. ಆದರೆ ಆರಂಭದಿಂದನೂ ಇದಕ್ಕೆ ಅಷ್ಟೇ ಒತ್ತು ಕೊಟ್ಟು ಎಲ್ಲ ರಾಜಕೀಯ ಕಾರ್ಯಕ್ರಮಕ್ಕಿಂತನೂ ಈ ಪುಸ್ತಕ ಸಂತೆ ಒತ್ತು ಕಟ್ಟಿ ಸಲುವಾಗಿನೇ ಇಷ್ಟೆಲ್ಲ ಯಶಸ್ವಿ ಆಯಿತು ಅಂತ ಹೇಳ್ಬೋದು. ನಿಜವಾಗ್ಲೂ ಭಾರಿ ಖುಷಿ. 50,000 ಜನ ಈ ಸಂತೆಗೆ ಬಂದ ಹತ್ರ ಇದಕ್ಕಿಂತ ಖುಷಿ ಬೇರೆದೇನಿಲ್ಲ. ನನಗೂ ಅದೇ ಇದೆ, ಏನೋ ಒಂದಿನ ಆರಂಭಕ್ಕೆ ಶೂರಾಗಿ ಏನೋ ಒಂದು ಮಾಡಿ ಬಿಡೋದು ನಮಗೂ ಮನಸ್ಸಿಲ್ಲ. ಶ್ರೀನಿವಾಸ್ ಜೊತೆ ಹಾಗೆ ಸಂಪರ್ಕದಲ್ಲಿ ಇದ್ದಿರ್ತೀವಿ. ಅವರು ಎಸ್ ಅಂದರೆ ಪ್ರತಿ ವರ್ಷನೂ ಈ ಥರ ಸಂತೆಗಳನ್ನು ಬರೋ ದಿನಗಳಲ್ಲಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ.
ಸರ್, ಇನ್ನೊಂದು ಇವಾಗ ನಾವು ನೋಡಿದ್ವಿ, ಬಹಳಷ್ಟು ಡಿಸ್ಕಸ್ ಮಾಡಿದರೆ ನಾನು ಬಹಳಷ್ಟು ಹುಡುಕಿನಿ ಇಲ್ಲದ ಪುಸ್ತಕ ಅಂತ ಮಾತಾಡ್ತಾರೆ.
ಭಾಳ ಆಯ್ತು ಅದು ಒಂದು ಭಾಳ ಬೇಸರದ ಸಂಗತಿ ಏನಾರ ರೀ,
ಬಹಳಷ್ಟು ಜನ ಕೋಟಿ ಕೋಟಿ ಖರ್ಚು ಮಾಡಿ ಗ್ರಂಥಾಲಯ ಕಟ್ಟಿದ್ದಾರೆ.
ಬೇಸರದ ಸಂಗತಿ ಇದನ್ನೇನೇ ರೀ.
ಯಾವ ರೀತಿ ಕಲೆಕ್ಷನ್ಸ್ ಇದೆ ಅಂತ ಅಲ್ಲಿ ಪುಸ್ತಕ.
ಒಂದು ನಮ್ಮ ಅಧಿಕಾರಿಗಳು ಮತ್ತು ರಾಜಕೀಯ ವ್ಯಕ್ತಿಗಳ ಇಚ್ಛಾಶಕ್ತಿಯ ಕೊರತೆ. ಇವತ್ತು ಬೀದರ್ನಲ್ಲೇ ಹೇಳಬೇಕಾದ್ರೆ ಮೊನ್ನೆ ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬೀದರ್ನಲ್ಲಿರುವಂಥ ಎಲ್ಲ ಗ್ರಾಮ ಪಂಚಾಯತ್ಗಳಿಗೂ ಆದೇಶವನ್ನು ಹೊರಡಿಸಿದ್ರು, ನಿಮ್ಮ ಗ್ರಂಥಾಲಯಕ್ಕೆ ಮತ್ತು ಎಲ್ಲ ಪುಸ್ತಕಗಳನ್ನ ಖರೀದಿ ಮಾಡಿದ್ರು. ಎಷ್ಟು ಜನ ಇವತ್ತು ಆಸಕ್ತಿ ಇವತ್ತು ಖರೀದಿ ಮಾಡಿದ್ರು, ಮಾಡಬೇಕಲ್ಲ. ಮತ್ತು ಅವರೆಲ್ಲ ಇರುವಂಥ ನಮ್ಮ DDP ಅವರು ಎಲ್ಲ ಶಾಲೆಗಳ ಮುಖ್ಯ ಗುರುಗಳಿಗೂ ಒಂದು ಪತ್ರವನ್ನು ಬರೆದು, ನೀವು ಎಲ್ಲ ನಿಮ್ಮ ಶಾಲೆಗೆ ಏನು ಬೇಕೋ ಸಂಚಿತ ನಿಧಿಯಿಂದ ಎಲ್ಲರೂ ಪುಸ್ತಕಗಳನ್ನ ಖರೀದಿ ಮಾಡಿರಿ ಅಂತ ಹೇಳಿದ್ರು. ನಾನು ಹೇಳೋದೇನಂದ್ರೆ ಈ ಅಧಿಕಾರಿಗಳು, ಈ ರಾಜಕೀಯ ಇವ್ರ ಇಚ್ಛಾಶಕ್ತಿ ಎಲ್ಲೇ ಇರಲಿ, ಇವ್ರು ಏನೇ ಮಾಡಿದ್ರು ಸಹ ಜನ ಗೆಲ್ಲಿಸ್ತಾರಲ್ರಿ, ಇನ್ನೂ ಓದುಗರಾದರಲ್ಲ, ಇನ್ನೂ ಅಕ್ಷರ ಸಂಸ್ಕೃತಿನ ಉಳ್ಸೋರಾದರಲ್ಲ. ಹೀಗಾಗಿ ಅವ್ರಿಗೆ ನಾವು ಒಂದು ದೊಡ್ಡ ಧನ್ಯವಾದಗಳನ್ನ ಹೇಳಬೇಕು. ಹೀಗಾಗಿ ಎಲ್ಲ ಸಣ್ಣ ಸಣ್ಣ ನಿರ್ಲಕ್ಷ್ಯದಿಂದ ಅವ್ರು ಮಾಡಿರ್ತಾರೆ ಅಷ್ಟೇ. ಆ ಥರ ಮಾಡುವಂಥ ಕೆಲಸಕ್ಕೆ ಮಾಡಬಾರ್ದು. ಇತ್ತೀಚೆಗೆ ನಾವೆಲ್ಲ ದಿನ ನೋಡ್ತಾ ಇದ್ವಿ ಮೊಬೈಲಿಂದ ಇವತ್ತು ನಮ್ಮ ಯುವ ಪೀಳಿಗೆ ಯಾವ ಕಡೆ ಹೋಗ್ತಾ ಇದೆ, ಅದರಿಂದ ಎಷ್ಟು ಹಾನಿ ಇವತ್ತು ಆಗ್ತಾಯಿದೆ. ಇವತ್ತೆಲ್ಲೋ 4-5 ತರಗತಿ ಒಂದು ಮಗು ಅಪ್ಪ ಅಮ್ಮ ಮೊಬೈಲ್ ಕೊಡಲ್ಲ ಅಂದ್ಕೊಂಡು ಎಲ್ಲೋ ಬಿಲ್ಡಿಂಗ್ ಮೇಲೆ ಚೀಡೋದಂಥ ಉದಾಹರಣೆಗಳು ನೋಡಿದ್ವಿ, ಆತ್ಮಹತ್ಯೆಗೆ ಯತ್ನ ಮಾಡಿದಂಥ ಇದನ್ನು ನೋಡಿದ್ವಿ. ಇದೆಲ್ಲ ನೋಡಿದ್ರೆ ಪಾಲಕರು ನಮ್ದು ಅರ್ಥ ಮಾಡ್ಕೊಳ್ಬೇಕು ಮಕ್ಕಳನ್ನು ಪುಸ್ತಕ ಯಾಕಂದರೆ ಒಂದು ಸಾಲು ಮನುಷ್ಯನ ಬದುಕನ್ನು ಎಲ್ಲಿ ಬದಲಿಸೋದು ಗೊತ್ತಿಲ್ಲ. ಪುಸ್ತಕಕ್ಕೆ ಭಾಳ ದೊಡ್ಡ ಶಕ್ತಿ ಇದೆ. ಹೀಗಾಗಿ ಅಂಥ ಪುಸ್ತಕನ ಜನ ಖರೀದಿ ಮಾಡೋದು ನಿಜವಾಗ್ಲೂ ಅವರಿಗೆ ಅಲ್ಲಿಗೆ ನಾನು ಒಂದು ಧನ್ಯವಾದನ ಹೇಳ್ಬೋದು.